ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ MD Rafiq. ಇಂದಿನ ಉದ್ಯೋಗ ಮಾಹಿತಿ ಹಂಚ್ಕೊಳ್ಳೋಕ್ಕಿಂತ ಮುಂಚೆ ತಾವು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಂದಿನ ಉದ್ಯೋಗ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ಪೊಲೀಸ್ KSP ಒಳಗೆ ಯಾರೆಲ್ಲ ನೀವು ಕೆಲಸಗಳನ್ನ ಹುಡುಕ್ತಾ ಇದ್ದೀರೋ, ಇಲ್ಲ ನಾವು ಪೊಲೀಸಾಗೆ ಕೆಲಸ ಮಾಡ್ಬೇಕಂತೇಳಿ ಅದೇ ಇಲಾಖೆಯಲ್ಲಿ ಕೆಲಸಗಳನ್ನ ಹುಡುಕ್ತಾ ಇದ್ದೀರೋ ಅಂಥವ್ರಿಗೆ ಏನೈತಲ್ಲ, ಈಗ ಪೊಲೀಸ್ ಇಲಾಖೆ ವತಿಯಿಂದ 9500ಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಹೌದಾ? ಈ ನೇಮಕಾತಿ ಆದೇಶ ಏನಪ್ಪ ಅಂತ ಹೇಳಿದ್ರೆ 2024ನೇ ಸಾಲಿನ ನೇಮಕಾತಿ ಆದೇಶವಾಗಿದ್ದು, ಇದರಲ್ಲಿ ಕೆಲಸಗಳು ಎಲ್ಲಪ್ಪ ಅಂತ ಹೇಳಿದ್ರೆ ಕರ್ನಾಟಕ ಪೊಲೀಸ್ ಅಂದರೆ ಕರ್ನಾಟಕದಾದ್ಯಂತ ನಿಮಗೆ ಎಲ್ಲೆಲ್ಲಿ ವೇಕೆನ್ಸಿಗಳು ಖಾಲಿ ಇರ್ತಾವೆ ಅಲ್ಲೆಲ್ಲ ನೀವು ಆಯಾ ನಿಮಗೆ ಸೂಕ್ತವಾದಂಥ ಸ್ಥಳ ಆಯ್ಕೆ ಮಾಡ್ಕೊಂಡು ನೀವು ಅರ್ಜಿ ಸಲ್ಲಿಸ್ಬೋದು. ಅದಷ್ಟೇ ಅಲ್ಲದೆ ಅರ್ಜಿ ಸಲ್ಲಿಸೋ ವಿಧಾನ ಹೆಂಗಪ್ಪ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಇದಕ್ಕೆ ಅರ್ಜಿ ಸಲ್ಲಿಸೋದಿರ್ತದೆ. ಮತ್ತು KSP ಅಂದ ತಕ್ಷಣ ಏನಪ್ಪ ಕರ್ನಾಟಕ ಪೊಲೀಸ್ ಅಂದ್ಕೊಳ್ಳಿ ಪೊಲೀಸ್ ಅಷ್ಟೇ ಇರೋಲ್ಲ, ಅದರಲ್ಲಿ ಬೇರೆ ಬೇರೆ ವಿಭಾಗಗಳಿದಾವೆ. ಏನಪ್ಪ ವಿಭಾಗ ಅಂತ ಹೇಳಿದ್ರೆ DYSP civil, ಇದಕ್ಕೆ 10 ಹುದ್ದೆಗಳು ಮೀಸಲಿದ್ದರೆ, ಅದೇ ರೀತಿ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಇದಕ್ಕೆ 3000ಕ್ಕೂ ಅಧಿಕ ಹುದ್ದೆಗಳೇನೈತಲ್ಲ ನೇಮಕಾತಿ ಆದೇಶವಾಗಿದೆ. ಮತ್ತು ಇದರಲ್ಲೇ ಬೇರೆ ವಿಭಾಗಪ್ಪ ಅಂತ ಹೇಳಿದ್ರೆ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ CAR ಮತ್ತು DAR ಅಂತೇಳಿ ಇದರಲ್ಲಿ 3500ಕ್ಕೂ ಅಧಿಕ ಹುದ್ದೆಗಳು ಏನೈತಲ್ಲ ನಿಮಗೆ ಆದೇಶವಾಗಿದೆ. ಅದಷ್ಟೇ ಅಲ್ಲದೆ KSRP ಗೆ 2400 ಹುದ್ದೆಗಳು ನೇಮಕಾತಿ ಆದೇಶವಾಗಿದ್ದರೆ, PS ಹುದ್ದೆಗಳೇನೈತಲ್ಲ 615ಕ್ಕೂ ಅಧಿಕ ಹುದ್ದೆ PS ಹುದ್ದೆಗಳಿಗೆ ನೇಮಕಾತಿ ಆದೇಶವಾಗಿದೆ. ಇದಕ್ಕೆ ವೇತನ ಏನಪ್ಪ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯ ಪೊಲೀಸ್ ಏನಿದೆ ಅಲ್ಲ, ಇಲಾಖೆಯಿಂದ ಏನು ನಿಗದಿಪಡಿಸಿದಾರೋ ಪ್ರಾರಂಭಿಕವಾಗಿ ಅದು ವೇತನವನ್ನು ನಿಮಗೆ ನೀಡ್ತಾರೆ. ಮತ್ತು ಇದಕ್ಕೆ ವಯೋಮಿತಿ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ 18 ವರ್ಷದಿಂದ 25 ವರ್ಷಗಳಿನ ಒಳಗಿದ್ದಂಥ ಏನಪ್ಪ ಯುವಕರೇನಿದ್ದಾರಲ್ಲ ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸ್ಬೋದು. ಮತ್ತು ಅದಷ್ಟೇ ಅಲ್ಲದೆ ಇದಕ್ಕೆ ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ. 2A 2B 3A 3Bಗಳಿಗೆ ಅಭ್ಯರ್ಥಿಗಳಿಗೆ ಏನೈತಲ್ಲ 3 ವರ್ಷ ಇದ್ದರೆ, SC ST ಅಭ್ಯರ್ಥಿಗಳಿಗೆ 5 ವರ್ಷ ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ. ಇದಕ್ಕೆ ಯಾವುದೇ ತರಹದ ಅರ್ಜಿ ಶುಲ್ಕ ಕೂಡ ಇರೋದಿಲ್ಲ. ಮತ್ತು ಇದಕ್ಕೆ ಶೈಕ್ಷಣಿಕ ಅರ್ಹತೆ ಏನು ಬೇಕಪ್ಪ ಅಂತ ಹೇಳಿದ್ರೆ 10ನೇ ತರಗತಿ ಅಥವಾ 12ನೇ ತರಗತಿ PUC ಏನಂತ ನೀವು ಉತ್ತೀರ್ಣರಾಗಿರ್ಬೇಕು. ಮತ್ತು ಅದಷ್ಟೇ ಅಲ್ಲದೆ ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ನೀವೆಂತೆಲ್ಲ ಪದವಿಯನ್ನು ಪೂರ್ಣಗೊಳಿಸಿರ್ಬೇಕು. ಪೂರ್ಣ ಅಂತ ಹೇಳಿದ್ರೆ ಉತ್ತೀರ್ಣರಾಗಿರ್ಬೇಕು. ಮತ್ತು ಇದಕ್ಕೆ ಆಯ್ಕೆ ಪ್ರಕ್ರಿಯೆ ಹೆಂಗಿರ್ತಪ್ಪ ಅಂತ ಹೇಳಿದ್ರೆ, ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಇರ್ತತೆ, ಸಹಿಷ್ಣುತೆ ಪರೀಕ್ಷೆಗಳು ಇರ್ತತೆ. ಅದಷ್ಟೇ ಅಲ್ಲದೆ ದೈಹಿಕ ಗುಣಮಟ್ಟ ಪರೀಕ್ಷೆ ಮತ್ತು ನೇರ ನೇರ ಸಂದರ್ಶನ ಕೂಡ ಇದಕ್ಕೆ ಇರ್ತತೆ. ಇಷ್ಟೆಲ್ಲ ನೀವೇಂತಲ್ಲ ಇವಕ್ಕೆಲ್ಲ ಪ್ರಿಪೇರ್ ಆಗಿ ಮತ್ತು ನಿಮ್ಗೆ ಯಾವ್ಯಾವ ದಾಖಲೆಗಳು ಈ ಬೇಕಪ್ಪ ಈ ಹುದ್ದೆಗಳಿಗೆ ಅಂಥೇಳಿ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತ ಹೇಳಿದ್ರೆ, ಇದರದ್ದೇ ಆದಂತಹ ಒಂದು ಅಧಿಕೃತವಾದ ವೆಬ್ಸೈಟ್ ಲಿಂಕನ್ನು ಏನಂತ ನಾನು ಈ ಕೆಳಗೆ ಹಾಕಿರ್ತೇನೆ. ನೀವು ಆ ಲಿಂಕಿಗೆ ಹೋಗಿ ಇನ್ನೂ ಹೆಚ್ಚಿನ ಮಾಹಿತಿ ತೊಗೊಂಡು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಸೋಕೆ ಯಾವಾಗಪ್ಪ ದಿನಾಂಕ ಎಲ್ಲಿಂದ ಎಲ್ಲಿವರೆಗಿದೆ ಅಂತ ಹೇಳಿದ್ರೆ, ಅರ್ಜಿ ಸಲ್ಸೋಕ್ಕೆ ಅಧಿಕೃತವಾದಂತಹ ದಿನಾಂಕ ಏನಂತಲ್ಲ ಅತಿ ಶೀಘ್ರದಲ್ಲಿ ನಿಮಗೆ ಆದೇಶ ಹೋಗುತ್ತೆ. ಎಲ್ಲಿದ್ದ ಆದೇಶಪ್ಪ ಅಂದರೆ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ವತಿಯಿಂದ ನಿಮ್ಗೆ ಅತಿ ಶೀಘ್ರದಲ್ಲೇ ಇದರ ದಿನಾಂಕನ ಅಂತಲ್ಲ ಅನೌನ್ಸ್ ಮಾಡ್ತಾರೆ. ಅನೌನ್ಸ್ ಮಾಡಿದ ತಕ್ಷಣ ನೀವು ಈ ಅಧಿಕೃತ ವೆಬ್ಸೈಟ್ ಲಿಂಕ್ ಏನಿರ್ತಲ್ಲ ಅಲ್ಲಿ ಹೋಗಿ ಇದಕ್ಕೆ ಅರ್ಜಿ ಸಲ್ಲಿಸಿ ಇದರ ಸದುಪಯೋಗ ಪಡ್ಕೊತೀರ ಅಂತ ಹೇಳ್ತಾ, ಮತ್ತು ಮತ್ತೊಮ್ಮೆ ತಮ್ಮಲ್ಲಿ ಹೇಳೋದೇನಪ್ಪ ಅಂತಂದರೆ, ಇದಕ್ಕೆ ಅಧಿಕೃತವಾದಂತಹ ದಿನಾಂಕ ಏನೈತಲ್ಲ ಅತಿ ಶೀಘ್ರದಲ್ಲೇ ಘೋಷಣೆ ಮಾಡ್ತಾರೆ. ಆ ಘೋಷಣೆ ಆದ ತಕ್ಷಣ ಮತ್ತೆ ನಮ್ಮದು ನಿಮಗೆ ಅಪ್ಡೇಟ್ ಸಿಗುತ್ತೆ. ಆ ಸಿಕ್ಕ ತಕ್ಷಣ ನೀವು ಏನೈತಲ್ಲ ಅರ್ಜಿ ಸಲ್ಲಿಸಿ ಇದರ ಸದುಪಯೋಗ ಪಡ್ಕೊತೀರ ಅಂತ ಹೇಳ್ತಾ, ಮತ್ತೆ ನಮ್ಮ ನಿಮ್ಮ ಭೇಟಿ ಅಂತಲ್ಲ ಇಂತಹದ್ದೇ ಉದ್ಯೋಗ ಸಂಬಂಧಿಸಿದ ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ, ವಂದನೆಗಳು ಫ್ರೆಂಡ್ಸ್.